ನಮಸ್ಕಾರ ಮಿತ್ರರೇ, hobby gardening and collection ಈ ಚಾನಲ್ನಲ್ಲಿ ನಿಮಗೆ ಸ್ವಾಗತ ಬಯಸ್ತಿದ್ದೇನೆ. ನಾನು ಇವತ್ತು rambutan ಕೃಷಿಯ ಬಗ್ಗೆ ಒಂದು ವಿಡಿಯೋ ಮಾಡುತ್ತಿದ್ದು, ಇದೊಂದು ಅದ್ಭುತವಾದ ಹಣ್ಣಾಗಿದ್ದು ರುಚಿ ಮತ್ತು ಆರೋಗ್ಯ ದೃಷ್ಟಿಗಳೆರಡರಲ್ಲೂ ಉತ್ತಮವಾಗಿದ್ದು, ಇದನ್ನು ವಾಣಿಜ್ಯ ದೃಷ್ಟಿಯಿಂದ ಅಂದರೆ ಕಮರ್ಷಿಯಲ್ ಕ್ರಾಫ್ಟ್ ಆಗಿ ಬೆಳೆಸಿದಲ್ಲಿ ಒಳ್ಳೆಯ ಆದಾಯವನ್ನು ಗಳಿಸಬಹುದಾಗಿದೆ. ಈ ಬೆಳೆಯು ಮ್ಯಾಂಗೋಸ್ಟೀನ್ ಹಣ್ಣಿನಂತೆ ಶೀತವಲಯದ ಬೆಳೆಯಾಗಿದ್ದು ತಂಪಾದ ವಾತಾವರಣದಲ್ಲಿ ಉತ್ತಮವಾಗಿ ಬೆಳೆಯುತ್ತದೆ. ಇದಕ್ಕೆ ನೇರವಾದ ಬಿಸಿಲು ಅನಗತ್ಯವಾಗಿದ್ದು, ಬಿಸಿಲು ಮತ್ತು ನೆರಳು ಎರಡೂ ಇರುವ ಜಾಗದಲ್ಲಿ ಉತ್ತಮವಾಗಿ ಬೆಳೆಯುತ್ತದೆ. ತೆಂಗು, ಅಡಿಕೆ, ಮಾವು ಮೊದಲಾದ ಮರಗಳ ನಡುವೆ ಬೆಳೆಸಿದಲ್ಲಿ ಉಪಬೆಳೆಯಾಗಿ ಉತ್ತಮವಾಗಿ ಬೆಳೆದು ಆದಾಯವನ್ನು ಒದಗಿಸುತ್ತದೆ. ಇದಕ್ಕೆ ಮುಖ್ಯವಾಗಿ 22ರಿಂದ 30 ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಉತ್ತಮವಾಗಿದ್ದು, ಇದಕ್ಕೆ ಫಲವತ್ತಾದ ಮರಳು ಮಿಶ್ರಿತ ವೆಲ್ ಡ್ರೈನ್ ಸಾಯಿಲ್ ಅವಶ್ಯಕತೆವಾಗಿದ್ದು, ಮಣ್ಣಿನ pH value 5.5ನಿಂದ 6.5 ಇದ್ದರೆ ಉತ್ತಮವಾಗಿರ್ತದೆ. ಇದರ ಸಸಿಗಳನ್ನು ಬೀಜದ ಮೂಲಕ ತಯಾರಿಸಬಹುದು. ಆದರೆ ಈ ಗಿಡಗಳಿಂದ ಇಳುವರಿಯನ್ನು ನಾವು ಬೇಗ ಶೀಘ್ರವಾಗಿ ನಿರೀಕ್ಷಿಸುವಂತಿಲ್ಲ. ಅಂದರೆ ಈ ಬೀಜದಿಂದ ತಯಾರಿಸಿದ ಗಿಡಗಳು 5-6 ವರ್ಷ ಕಾಯಬೇಕಾಗ್ತದೆ. ಆದರೆ ಗ್ರಾಫ್ಟೆಡ್ ಪ್ಲಾಂಟ್ ಅಂದರೆ ಕಸಿ ಮಾಡಿದ ಗಿಡಗಳಿಂದ ಸಾಧಾರಣ 2 ವರ್ಷದ ಅಂತರದಲ್ಲಿ ಫಲವನ್ನು ನಿರೀಕ್ಷಿಸಬಹುದು. ಆದರೂ ಈ ಗ್ರಾಫ್ಟೆಡ್ ಪ್ಲಾಂಟ್ಗಳು ಮಾರ್ಕೆಟ್ನಲ್ಲಿ ಸ್ವಲ್ಪ ದುಬಾರಿಯಾಗಿರುತ್ತದೆ. ಒಮ್ಮೆ ಇನ್ವೆಸ್ಟ್ ಮಾಡಿ ಉತ್ತಮವಾಗಿ ಬೆಳೆಸಿದರೆ ಉತ್ತಮವಾದ ಫಲಿತಾಂಶವನ್ನು ನಾವು ನಿರೀಕ್ಷಿಸಬಹುದು. ಈ ಗಿಡಗಳನ್ನು 6ರಿಂದ 8 ಮೀಟರ್ ಅಂತರದಲ್ಲಿ ಬೆಳೆಸಬೇಕಾಗ್ತದೆ ಮತ್ತು ಬೇಸಿಗೆಯಲ್ಲಿ ಉತ್ತಮವಾದ ನೀರಿನ ಪೂರೈಕೆ ಮಾಡಬೇಕಾಗ್ತದೆ. ಇಲ್ಲಿ ರೋಗಗಳ ಬಾಧೆಯು ತೀರಾ ಕಡಿಮೆಯಾಗಿದ್ದು, ಫಲವತ್ತಾದ ಮಣ್ಣು ಮತ್ತು ಸರಿಯಾದ ನೀರು ಒದಗಿಸಿದಲ್ಲಿ ಗಿಡಗಳು ಉತ್ತಮವಾಗಿ ಬೆಳೆಯುತ್ತದೆ. ನನ್ನ ಈ rambutan ನ ಬಗ್ಗೆ ನೀಡಿರುವ ಮಾಹಿತಿ ನಿಮಗೆ ಇಷ್ಟವಾಗಿದೆ ಎಂದು ನಾನು ಭಾವಿಸ್ತೇನೆ. ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ಸ್ ಬಾಕ್ಸ್ನಲ್ಲಿ ಕಮೆಂಟ್ಸ್ ಮಾಡಿ, ಮಾಹಿತಿ ಒದಗಿಸಲಾಗುವುದು. ವಿಡಿಯೋವನ್ನು ನಿಮ್ಮವರೊಂದಿಗೆ ಶೇರ್ ಮಾಡಿಕೊಳ್ಳಿ ಮತ್ತು ಲೈಕ್ ಮಾಡಿ. ಇಂತಹ ಕೃಷಿ ಸಂಬಂಧಿತ ಚಾನೆಲ್ ಸಪೋರ್ಟ್ ಮಾಡಲು ನೀವು ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, thank you once again. ಧನ್ಯವಾದಗಳು.